ನೋಡಿ, ನಿನ್ನೆ ಸಮನ್ವಯದ ಬೈಠಕ್ಕಿತ್ತು, ನಾವು ಕೂತಿದ್ವಿ. ನಿಜ, ನಮ್ಮ ಎಲೆಕ್ಷನ್ನಲ್ಲಿ ನಮ್ಮ ವಿರುದ್ಧ ಕೆಲಸ ಮಾಡಿದರು. ಸೋಲು ಮತ್ತು ಸಾವು ಆದ ನಂತರ ಅಲ್ಲಿ ಸಾಂತ್ವನ ಮತ್ತು ಸಮಾಧಾನ ಹೇಳುವ ಪ್ರಕ್ರಿಯೆ ಮಾತ್ರ ಇರುತ್ತೆ. ಸೋತ್ ನಂತರ ಅದನ್ನು ಹಾಲಿನ ಅಭಿಷೇಕ ಮಾಡಿಕೊಂಡು ಅವರ ಆತ್ಮತೃಪ್ತಿನ ಪಡ್ಕೊಂಡ್ರು. ಆದರೆ ನಾವು ಯೋಚನೆ ಮಾಡಿದ್ವಿ, ಇದು ದೇಶದ ಚುನಾವಣೆ, ಹಳೆ ಕಹಿ ಘಟನೆಗಳನ್ನು ನೆನ್ಪಿಟ್ಕೊಳ್ಬಾರ್ದು, ಹಳೆ ಕಹಿ ಘಟನೆಗಳನ್ನು ಮರಿಬೇಕು, ದೇಶದ ಹಿತಕ್ಕಾಗಿ ಮರಿಬೇಕು ಅಂತ ಯೋಚನೆ ಮಾಡಿ ಆ ಸಮನ್ವಯ ಬೈಠಕ್ಕಿಗೆ ಹೋಗಿ ಮುಂದೇನು ಮಾಡಬೇಕು ಅಂತ ಆಲೋಚನೆ ಮಾಡಿದ್ವಿ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದೇನು ಅಂದರೆ, ನಿಮ್ಮ ನಿಮ್ಮ ವಾರ್ಡು ಮತ್ತು ಬೂತ್ನಲ್ಲಿರುವ JDSನವ್ರನ್ನ ಪಟ್ಟಿ ಮಾಡಿ ಅವ್ರ ಮನೆಗೆ ನೀವು ಹೋಗಿ, ಅವ್ರ ಮನೆಗೆ ಹೋಗಿ ಅವ್ರನ್ನ ಕರಿಬೇಕು. ನೋಡಿ, ನಿನ್ನೆ ಸಮನ್ವಯದ ಬೈಠಕ್ಕಿತ್ತು, ನಾವು ಕೂತಿದ್ವಿ. ನಿಜ, ನಮ್ಮ ಎಲೆಕ್ಷನ್ನಲ್ಲಿ ನಮ್ಮ ವಿರುದ್ಧ ಕೆಲಸ ಮಾಡಿದರು. ಸೋಲು ಮತ್ತು ಸಾವು ಆದ ನಂತರ ಅಲ್ಲಿ ಸಾಂತ್ವನ ಮತ್ತು ಸಮಾಧಾನ ಹೇಳುವ ಪ್ರಕ್ರಿಯೆ ಮಾತ್ರ ಇರುತ್ತೆ. ಸೋತ್ ನಂತರ ಅದನ್ನು ಹಾಲಿನ ಅಭಿಷೇಕ ಮಾಡಿಕೊಂಡು ಅವರ ಆತ್ಮತೃಪ್ತಿನ ಪಡ್ಕೊಂಡ್ರು. ಆದರೆ ನಾವು ಯೋಚನೆ ಮಾಡಿದ್ವಿ, ಇದು ದೇಶದ ಚುನಾವಣೆ, ಹಳೆ ಕಹಿ ಘಟನೆಗಳನ್ನು ನೆನ್ಪಿಟ್ಕೊಳ್ಬಾರ್ದು, ಹಳೆ ಕಹಿ ಘಟನೆಗಳನ್ನು ಮರಿಬೇಕು, ದೇಶದ ಹಿತಕ್ಕಾಗಿ ಮರಿಬೇಕು ಅಂತ ಯೋಚನೆ ಮಾಡಿ ಆ ಸಮನ್ವಯ ಬೈಠಕ್ಕಿಗೆ ಹೋಗಿ ಮುಂದೇನು ಮಾಡಬೇಕು ಅಂತ ಆಲೋಚನೆ ಮಾಡಿದ್ವಿ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದೇನು ಅಂದರೆ, ನಿಮ್ಮ ನಿಮ್ಮ ವಾರ್ಡು ಮತ್ತು ಬೂತ್ನಲ್ಲಿರುವ JDSನವ್ರನ್ನ ಪಟ್ಟಿ ಮಾಡಿ ಅವ್ರ ಮನೆಗೆ ನೀವು ಹೋಗಿ, ಅವ್ರ ಮನೆಗೆ ಹೋಗಿ ಅವ್ರನ್ನ ಕರಿಬೇಕು. ನೋಡಿ, ನಿನ್ನೆ ಸಮನ್ವಯದ ಬೈಠಕ್ಕಿತ್ತು, ನಾವು ಕೂತಿದ್ವಿ. ನಿಜ, ನಮ್ಮ ಎಲೆಕ್ಷನ್ನಲ್ಲಿ ನಮ್ಮ ವಿರುದ್ಧ ಕೆಲಸ ಮಾಡಿದರು. ಸೋಲು ಮತ್ತು ಸಾವು ಆದ ನಂತರ ಅಲ್ಲಿ ಸಾಂತ್ವನ ಮತ್ತು ಸಮಾಧಾನ ಹೇಳುವ ಪ್ರಕ್ರಿಯೆ ಮಾತ್ರ ಇರುತ್ತೆ. ಸೋತ್ ನಂತರ ಅದನ್ನು ಹಾಲಿನ ಅಭಿಷೇಕ ಮಾಡಿಕೊಂಡು ಅವರ ಆತ್ಮತೃಪ್ತಿನ ಪಡ್ಕೊಂಡ್ರು. ಆದರೆ ನಾವು ಯೋಚನೆ ಮಾಡಿದ್ವಿ, ಇದು ದೇಶದ ಚುನಾವಣೆ, ಹಳೆ ಕಹಿ ಘಟನೆಗಳನ್ನು ನೆನ್ಪಿಟ್ಕೊಳ್ಬಾರ್ದು, ಹಳೆ ಕಹಿ ಘಟನೆಗಳನ್ನು ಮರಿಬೇಕು, ದೇಶದ ಹಿತಕ್ಕಾಗಿ ಮರಿಬೇಕು ಅಂತ ಯೋಚನೆ ಮಾಡಿ ಆ ಸಮನ್ವಯ ಬೈಠಕ್ಕಿಗೆ ಹೋಗಿ ಮುಂದೇನು ಮಾಡಬೇಕು ಅಂತ ಆಲೋಚನೆ ಮಾಡಿದ್ವಿ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದೇನು ಅಂದರೆ, ನಿಮ್ಮ ನಿಮ್ಮ ವಾರ್ಡು ಮತ್ತು ಬೂತ್ನಲ್ಲಿರುವ JDSನವ್ರನ್ನ ಪಟ್ಟಿ ಮಾಡಿ ಅವ್ರ ಮನೆಗೆ ನೀವು ಹೋಗಿ, ಅವ್ರ ಮನೆಗೆ ಹೋಗಿ ಅವ್ರನ್ನ ಕರಿಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.